ಹ್ಮ್ ಭಯನೇ ಆಗ್ಬಿಡುತ್ತೆ ಸರ್ ನೀವು ಹಂಗೆ ತೆಗೆದ್ಬಿಟ್ರೆ.
ಏನು ಹೇಳ್ಬೇಡಿ. ಅಲ್ಲ, ನಾವು ಆಗ ಆಮೇಲೆ ಹೇಳ್ತೀನಿ, ಅದೆಲ್ಲ ಅಲ್ಲೇ ಮಾತಾಡೋಣ ಬನ್ನಿ.
ಹ್ಮ್
This the first you are started year after the the death of my wife.
O okay.
ಅವ್ರಿಗೇನು ಗೊತ್ತಿಲ್ಲ. ಅಲ್ಲ, ಮ್ಯೂಸಿಯಮ್ಗೋಸ್ಕರ ಅಲ್ಲ, ನಮ್ಮ ಮ್ಯೂಸಿಯಂ ಅಂತ ಅಲ್ಲ, ನಮ್ಮ ಪ್ರಾಚೀನ ಸಂಸ್ಕೃತಿ ಉಳಿಸ್ಬೇಕು ಅಂತ. ಹೇಗೆ ನಮ್ಮ ಪ್ರಾಚೀನರು ಇವ್ರನ್ನ ಇಟ್ಟಿದ್ರು, ಹೇಗೆ ಮನೆಗಳನ್ನ ಕಟ್ತಿದ್ರು ಅನ್ನೋದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು.
ಅಂದಿನ ಮೂಲ ವಸ್ತುಗಳು ಲಯವಾಗುತ್ತಿರುವುದನ್ನು ತಡೆದು ಶೋಭಿಸುವಂತೆ ಮಾಡೋಣ. ದಯಮಾಡಿ ಬನ್ನಿ, ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ ಮುಂದಿನ ಪೀಳಿಗೆಗೆ. Welcome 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 ಎಲ್ರಿಗೂ ಕೂಡ ಅಮೂಲ್ಯ ಶೋಧ ಮ್ಯೂಸಿಯಂಗೆ welcome. ಬನ್ನಿ ಸರ್, ಒಳಗಡೆ ಹೋಗೋಣ. ಹ್ಞೂ
ಅಬ್ರಹಾಂ ಲಿಂಕನ್ನ ಹೇಗೆ ಬರಿತಾ ಇತ್ತು, ಸ್ವಂತ ಅವರೇ ಬರೆದಿದ್ದಾರೆ, ಅವ್ರದ್ದೇ ಹ್ಯಾಂಡ್ ರೈಟಿಂಗ್ ಅದು.
ವಾ
ಆಗಿಂದು ಹದಿನೇಳನೇ ಹದಿನೆಂಟನೇ ಶತಮಾನದದ್ದು. ಅಂದರೆ ನಮ್ಮ ಪೂರ್ವಿಕರು ಯಾವ ರೀತಿ ಅಳತೆ ಅಳತೆ ಮಾಪುಗಳನ್ನು ಉಪಯೋಗಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು. ಆಗ ಮೊದಲೆಲ್ಲ ಹೀಗಿರತಕ್ಕಂಥ ಏನೂ ಇರಲಿಲ್ಲ, ಸೇರುಗಳ ಮೂಲಕನೇ ಮಾಡೋದು. ಸೇರು, ಅರ್ಧ ಸೇರು, ಪಾವು, ಚಟಾಕು, ಹೀಗೆ ಹೀಗಿತ್ತು.
ಸರ್, ಏನು ಸರ್ ಇದು?
ಇದು ಅಳತೆ ಚಟಾಕು ಅಂತಾರೆ.
ಚಟಾಕು ನೋಡಿ. ಓ, ನಿಪ್ಪಲಲ್ಲ ನೀವು ಹಾಲು ಕುಡ್ದಿರೋದು ಇದ್ರಲ್ಲಿ.
ಹಾಂ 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 ಹಿಂಗೆ ನೋಡಿ, ಇದರಲ್ಲಿ ಹಾಲು ಹಾಕಿ ಕೊಟ್ಬಿಡೋರು, ನಾವು ಹಿಂಗೆ ಕುಡಿತಾ ಇದ್ದು.
ಇವಾಗಿನ ಪ್ಲಾಸ್ಟಿಕ್ ಬಾಟಲ್ ನಿಪ್ಪಲಲ್ಲಿ ಕುಡಿತೀವಲ್ಲ ನೋಡಿ. ಓಕೆ,
ಇದು ಸಣ್ಣದು ಆ ಸ ಮಕ್ಕಳಿಗೆ, ಆಮೇಲೆ ಅದನ್ನು ದೊಡ್ಡವರಾದ್ಮೇಲೆ ಇದನ್ನು ಹೀಗೆ ಹೇಳ್ಕೊಂಡು ಕುಡಿ.
ಚಿಕ್ಕ ಮಕ್ಕಳಿಗೆ ಒಂದೇ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಇದು.
ಹಾಂ ಹೌದು, ಎಲ್ಲ ಋಷಿಗಳು ತಪಸ್ಸು ಮಾಡಬೇಕಾದ್ರೆ ಏನು ಇಟ್ಕೊಳ್ತಾ ಇದ್ರು ನೀರಲ್ಲಿ ಇದರಲ್ಲಿ.
ಹ್ಮ್ ಹಾ, ನಾವು ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ
ಹಾಂ, ಇದನ್ನು ಕಪ್ಪಿಗೆ ಹಾಕ್ಕೊಂಡು ಕುಡಿಯೋರು, ಕೆಲಸ ಹಿಂಗೆ ಕುಡಿಯೋರು.
ಸರ್.
ಇದು ಬಹುಶಃ ನಿಮಗೆ ಜ್ಞಾಪಕ ಇಲ್ಲ ಅನಿಸುತ್ತೆ.
ಹ್ಮ್
ಈಗೆಲ್ಲ ಸ್ಟುಡಿಯೋಗಳಿದ್ದಾವೆ, ಆದರೆ ನಮ್ಮ ಕಾಲದಲ್ಲಿ ಸ್ಟುಡಿಯೋಗಳಿರಲಿಲ್ಲ.
ಹೌದು. ಹ್ಮ್
ಏನೇ ಫಂಕ್ಷನ್ ಆದರೂ ಅಲ್ಲಿಗೆ ಹೋಗಿ ಫೋಟೋ ತಗೊಂಬರೋರು.
ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಎಲ್ಲ ನೋಡಿ ಕೇಳಾಯ್ತು, ಅದ್ರ ಜೊತೆ ಹೊರಗಡೆ ಭಾಗ ನೋಡಾಯ್ತು. ಇನ್ನು ಒಳಗಡೆಗೆ ಹೋಗಿದ್ದ ಮುಂಚೆ ಈ ಬ್ಲೂ ಪ್ರಿಂಟ್ ಎಲ್ಲ ನಿಮ್ದೇನಾ? ಯಾಕೆಂದ್ರೆ ಇಲ್ಲಿ ಮಲ್ನಾಡ್ ಫೀಲ್ ಬರ್ತಾ ಇದೆ ಮನೆ ಎಲ್ಲ ಸ್ಟ್ರಕ್ಚರ್ ಎಲ್ಲ ನೋಡಿದ್ರೆ.
ಖಂಡಿತ ಅದು ಯಾಕೆ ಅನ್ನಂಗಿಲ್ಲ, ಅದು ಯೋಗ ಇದ್ದಾಗ ಅವೆಲ್ಲ ಮಾಡಿಸುವಂಥ ಯೋಗ ನಮಗೂ ಬರುತ್ತೆ. ಯಾಕೆ ನಾವು ಮಲೆನಾಡಿನವ್ರು ಬಂದೀವಿ, ಮಲೆನಾಡವ್ರು ಮದುವೆ ಆಗ್ತಿದ್ದೀನಿ, ಅವರು ಮಲೆನಾಡಿನವರು ಇಲ್ಲೇ ಸತ್ತೋದ್ರಲ್ಲ, ಅವ್ರ ಹೆಸರಲ್ಲಿ ಒಂದು ಮಾಡಬೇಕು ಅನ್ನತಕ್ಕಂಥ ಒಂದು ಉದ್ದೇಶ. ಅದಕ್ಕೆ ಇದನ್ನು ಕಟ್ಟಿಸಿ ನೆನಪು ಅಂತ ಹೆಸರಿಟ್ಟಿದ್ದೀನಿ.
ಓ, ನೆನಪು. ಬನ್ನಿ, ನಿಮ್ಮ ನೆನಪಿನ ಅಂಗಳಕ್ಕೆ ಕರ್ಕೊಂಡೋಗಿ ನಮ್ಮನ್ನ.
ಹಾಂ ಬನ್ನಿ.
ಸರ್, ಈ ಕಂಬಗಳೆಲ್ಲ ಎಲ್ಲಿಂದ ತರಿಸಿದ್ದು ಸರ್? ನೀವು ಡಿ ಸಿ ಆಫೀಸ್ ಅಂತ ಹೇಳಿದ್ರಲ್ಲ, ಅದರಿಂದ ತರಿಸಿದ್ದ?
ಇದೆಲ್ಲ ಅಲ್ಲ, ಅದರದ್ದಲ್ಲ ಇದು, ಅದಕ್ಕಿಂತ ಹಿಂದಿಂದಿದು.
ಓ, ಅದಕ್ಕೆ ಇಷ್ಟು ಕ್ವಾಲಿಟಿ ಗಟ್ಟಿಯಾಗಿದೆ.
ಹ್ಞೂ ಹಾಂ, ಅದೇ ನಾನು ಇಡೀ ಮಲೆನಾಡಿನಲ್ಲಿ ಸುತ್ತಿ ಸುತ್ತಿ ಎಲ್ಲಿ ಸಾಧ್ಯವೋ ಎಲ್ಲವನ್ನೂ ತೊಗೊಂಬಂದಿಟ್ಟಿರೋದು.
ಅದು ತುಂಬಾ ಸುತ್ತಬಿಟ್ಟಿದ್ದೀರ ಹಾಗಾದ್ರೆ ಈ ಮ್ಯೂಸಿಯಂಗೋಸ್ಕರ.
ಅಲ್ಲ, ಮ್ಯೂಸಿಯಮ್ಗೋಸ್ಕರ ಅಲ್ಲ, ನಮ್ಮ ಮ್ಯೂಸಿಯಂ ಅಂತ ಅಲ್ಲ, ನಮ್ಮ ಪ್ರಾಚೀನ ಸಂಸ್ಕೃತಿ ಉಳಿಸ್ಬೇಕು ಅಂತ. ಹೇಗೆ ನಮ್ಮ ಪ್ರಾಚೀನರು ಇವ್ರನ್ನ ಇಟ್ಟಿದ್ರು, ಹೇಗೆ ಮನೆಗಳನ್ನ ಕಟ್ತಿದ್ರು ಅನ್ನೋದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು.
ಓಕೆ, ಎಂಟ್ರಿ ಆದ ತಕ್ಷಣ ಅಲ್ಲಿ ಶಿವಾಜಿ ನೋಡ್ತೀವಿ, ಇಲ್ಲಿ ಶಹಾಜಿ ನೋಡ್ತೀವಿ, ಅದ್ರ ಜೊತೆಗೆ ಇಲ್ಲಿ ನಮ್ಮ ಕುವೆಂಪು ಅವ್ರನ್ನ ನೋಡ್ತೀವಿ.
ಹೌದೌದು, ಖಂಡಿತ
ಅವ್ರಿಗೊಂದು ನಮನಗಳನ್ನ ಸಲ್ಲಿಸಿದ್ದೀರಾ ನಿಮ್ಮದೇ ಆದ ಬರವಣಿಗೆಯಲ್ಲಿ. ಸ್ವಾಗತ. ಅಮೂಲ್ಯ ಶೋಧದ್ದು ಏನ್ ಮೀನಿಂಗ್ ಅಂತ ಇಲ್ಲಿ ಬರ್ದಿದ್ದೀರಾ.
ಹೌದೌದು. ನಾನು ಕರಿಬೇಕು ನಿಮಗೆ, ಬನ್ನಿ. ಇದು ನೆನಪು ಅಂತ ಹೆಸರು ಇದಕ್ಕೆ.
ವಾ,
ಯಾಕೆ ನೆನಪು ಅಂತ? ಇದು ನಮ್ಮ ಮನೆಯವರು ಎರಡು ಸಾವಿರದ ಏಳರಲ್ಲಿ ಎಕ್ಸ್ಪೈರ್ ಆಗ್ತಾರೆ. ಆಗ ಏನು ನನಗೇನು ಗೊತ್ತಿಲ್ಲ, ಯಾಕೆ ಒಂದು ಕಟ್ಟಬೇಕು ಕಟ್ಟಬಾರ್ದು ಅಂತ ಅವ್ರ ಹೆಸರಲ್ಲಿ ಕಟ್ಟಿದ್ದಕ್ಕೆ. ಅದಕ್ಕೆ ಏನು ಹೆಸರು ಇಡಬೇಕು ಅಂದಾಗ ನೆನಪು ಅಂತ ಹೇಳೋಣ ಅಂತ ಇದಕ್ಕೆ ನೆನಪು ಅಂತ. ಅಂದರೆ ನೆನಪು ಯಾವ ಅರ್ಥದಲ್ಲಿ ಆಗ್ಬೋದು, ನಮ್ಮ ಮನೆಯವರ ಅರ್ಥ ಆಗ್ಬೋದು, ಅಥವಾ ಶಿವಮೊಗ್ಗದ ನೆನಪಾಗಿರ್ಬೋದು, ಅಥವಾ ನಾವು ಮಾಡಿದ ಒಂದು ಸೇವೆಯ ಸ್ಮರಣೆ ಆಗಿರ್ಬೋದು.
ಇಲ್ಲಿ ಏನೆಲ್ಲ ನೆನಪುಗಳನ್ನ ನೋಡ್ಬೋದು? ಫಸ್ಟ್ ಯಾವ ಕಡೆಯಿಂದ ಹೋಗೋಣ? ಇಲ್ಲಿಂದಲೇ ಹೋಗೋಣ, ಈ ಕಡೆನಾ?
ಇಲ್ಲಿ ಹಿಂಗೆ ಈಗ ಯಾವಾಗಲೂ ಎಡಗಡೆಯಿಂದ ಹೋಗೋದು ಹಿಂದೂ ಧರ್ಮ ಅಲ್ವಾ?
ಓ ಓಕೆ. ಹಾ, ಫಸ್ಟ್ ಈ ಕಡೆಯಿಂದ ಹೋಗೋಣ ಅಂತ ಹೇಳಿದ್ರಿ.
ಇಲ್ಲಿ
ಇಲ್ಲಿ ಕೆಲವೊಂದು ವಸ್ತುಗಳನ್ನ ನೋಡ್ತೀವಲ್ಲ, ಇಲ್ಲಿ ಕೆಳಗಡೆ ಇದೆಯಲ್ಲ ಸರ್, ಏನೆಲ್ಲ ವಸ್ತು ಇದು?
ಇದು ನಮ್ಮ ಪ್ರಾಚೀನರು ತಮ್ಮ ಮನೆಗಳಿಗೆ ಉಪಯೋಗಿಸ್ಕೊಳ್ತಾ ಇದ್ರು. ಅದು ದೇವಸ್ಥಾನಕ್ಕಾಗಿರ್ಬೋದು, ಪೂಜೆಗಿರ್ಬೋದು, ಪೂಜಾ ಕಾ ಸಾಮಗ್ರಿಗಳಿರ್ಬೋದು, ಅವೆಲ್ಲವನ್ನು ನಾನು ತೊಗೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ತಾಮ್ರದ್ದು, ತಾಮ್ರನೂ ಇದೆ, ಕಂಚಿನೂ ಇದೆ.
ಕಂಚಿಂದ ತಾಮ್ರದ.
ಕಂಚೆ ಜಾಸ್ತಿ ಆಗ ಕಂಚಿನ ಯುಗ ಅಂತಲೇ ಕರಿತಾಯಿದ್ರು. ಆಮೇಲೆ ಬಂದು ತಾ ತಾಮ್ರ ಯುಗ, ಆಮೇಲೆ ಅದಕ್ಕಿಂತ ಮೊದಲು ಕಬ್ಬಿಣದ ಯುಗ. ನಮ್ಮಲ್ಲಿ ಕಬ್ಬಿಣದ ಯುಗ, ತಾಮ್ರ ಯುಗ ಮತ್ತು ಇದರ ಯುಗ ಅಂತ ಕಬ್ಬಿಣದ. ಹಾಂ, ಹೀಗೆ ನಾವು ಯುಗಗಳನ್ನು ಮಾಡ್ತಿದ್ದೀವಿ. ಹಾಗೆ ಆಯಾ ಕಾಲದಲ್ಲಿ ಮಾಡಿದಂಥ ವಸ್ತುಗಳಿವೆಲ್ಲ.
ಓಕೆ, ಇದು ಯಾವ ಸಂದರ್ಭದಲ್ಲಿ ಸಿಕ್ಕಿದೆ?
ಇದು ನಮ್ಮಲ್ಲಿಗೆ ನನಗೆ ಅವಾರ್ಡ್ ಆಯಿತು, ಸ್ಟೇಟ್ ಅವಾರ್ಡು.
ಹ್ಮ್.
ಬೆಂಗಳೂರಲ್ಲಿ ನಾನು ಕಾಯಿನ್ಸ್ ಎಕ್ಸಿಬಿಟ್ ಮಾಡಿದಾಗ ನಂಗೆ ಅವಾರ್ಡ್ ಮಾಡ್ದೆ. ಅವರಿಬ್ಬರು ಜ್ಯೂರಿಗಳಾಗಿ ಬಂದು ನನಗೆ ಅವಾರ್ಡ್ ಮಾಡ್ತಾ ಇರತಕ್ಕಂಥದ್ದು.
ಓ, ಅವಾಗಿಂದು ನೆನಪು ಫೋಟೋಸು ಇದು ಸರ್.
ಹಾಂ ಹಾಂ, ಅದು ನನಗೆ ಅದು ಅಬ್ರಹಾಂ ಲಿಂಕನ್ ಬರವಣಿಗೆ ಅದು.
ಓ, ಅಬ್ರಹಾಂ ಲಿಂಕನ್ ಹ್ಯಾಂಡ್ ರೈಟಿಂಗ್ ಏನು ಸಖತ್ತಾಗಿದೆ ಸರ್.
ಅದು ಹಾಂ, ನಂಗೆ ಯಾರು ಡೊನೇಟ್ ಮಾಡಿದ್ದಾರೆ.
ಹ್ಞೂ,
ಅಬ್ರಹಾಂ ಲಿಂಕನ್ ಹೇಗೆ ಬರಿತಾ ಇತ್ತು, ಸ್ವಂತ ಅವರೇ ಬರೆದಿದ್ದಾರೆ, ಅವ್ರದ್ದೇ ಹ್ಯಾಂಡ್ ರೈಟಿಂಗ್ ಅದು.
ವಾವ್.
ಆಗಿಂದು ಹದಿನೇಳನೇ ಹದಿನೆಂಟನೇ ಶತಮಾನದದ್ದು.
ಓಕೆ, ನೆಕ್ಸ್ಟ್ ಇಲ್ಲಿಗೆ ಬಂದಾಗ ಇದು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಸೇರು, ಪಾವು, ಚಟಾಕು.
ಹೌದು, ಅಂದರೆ ನಮ್ಮ ಪೂರ್ವಿಕರು ಯಾವ ರೀತಿ ಅಳತೆ ಅಳತೆ ಮಾಪುಗಳನ್ನು ಉಪಯೋಗಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು. ಆಗ ಮೊದಲೆಲ್ಲ ಹೀಗಿರತಕ್ಕಂಥ ಏನೂ ಇರಲಿಲ್ಲ, ಸೇರುಗಳ ಮೂಲಕನೇ ಮಾಡೋದು. ಸೇರು, ಅರ್ಧ ಸೇರು, ಪಾವು, ಚಟಾಕು, ಹೀಗೆ ಹೀಗಿತ್ತು.
ಸರ್ ಸರ್ ಅಳತೆ ಮಾಪನಗಳನ್ನ ನೋಡ್ದು ಅದರಲ್ಲಿ ನಾ ಸೇರುಗಳೆಲ್ಲ ನೋಡಿದ್ದೀವಿ, ಅದು ಚಿಕ್ಕ ಪುಟ್ಟದಿದೆಯಲ್ಲ ಅದನ್ನೊಂದು ತೋರಿಸಿ ಸರ್ ನಮ್ಮ ವೀಕ್ಷಕರಿಗೆ.
ಅದು ನೋಡಿ ಎಲ್ಲಿಂದ ಸ್ಟಾರ್ಟ್ ಆಗೋದೇ, ಒಂದು ಸೇರಿಂದ.
ಹಾ,
ಒಂದು ಸೇರು, ಅರ್ಧ ಸೇರು, ಅರ್ಧ ಪಾ ಪಾವು, ಚಟಾಕು, ಹೀಗೆ ಕೊನೆಯವರೆಗೂ ಕೊನೆ ಇದೆ.
ಏನ್ ಸರ್ ಇದು?
ಇದು ಅಳತೆ ಚಟಾಕು ಅಂತಾರೆ.
ಚಟಾಕು ನೋಡಿ, ಏನು ಚಟಾಕ್ ಚಟಾಕ್ ಅಂತ ನಾವು ಮಾತಾಡ್ತಾ ಇರ್ತೀವಿ ಇವಾಗ ಹೇಳ್ಬೇಕಾದ್ರೆ, ಸೇರು ಪಾವು ಚಟಾಕ್ ಅಂತ.
ಹಾಂ ಹಾಂ ಹಾಂ
ಅರೆ ಇದೇ ಚಟಾಕು ಎಷ್ಟು ಕ್ವಾಂಟಿಟಿ ಹಿಡಿಯುತ್ತೆ ಸರ್?
ಅದೇ ಇನ್ನು ಒಂದು ಸೇರಿಗೆ ಒಟ್ಟು ಏನಪ್ಪ ಅಂದರೆ ನಾಲ್ಕು ಪಾವು, ಅರ್ಧ ಪಾವು, ಅರ್ಧ ಸೇರುಗಳು ಹಾಕಬೇಕು. ಅಲ್ಲ, ಎರಡು ಎರಡು ಅರ್ಧ ಸೇರುಗಳು. ಆ ಅರ್ಧ ಸೇರುಗಳೆಲ್ಲ ಇದನ್ನು ಇಂಥವು ನಾಲ್ಕು ಹಾಕಿದ್ರೆ ಮಾತ್ರ ಒಂದು ಒಂದು ಪಾವು. ಒಂದು ಪಾವು ಆದಮೇಲೆ ಅರ್ಧ ಸೇರು, ಅರ್ಧ ಸೇರು ಆದಮೇಲೆ ಏನಾದ್ರು ಸೇರು.
ಓಕೆ, ಒಂದ್ ಕೆ ಜಿ, ಅರ್ಧ ಕೆ ಜಿ, ಕಾಲ್ ಕೆ ಜಿ ಆ ಥರ.
ಹಾಂ, ಈಗಿಲ್ಲ, ಈ ಕೆ ಜಿ ಎಲ್ಲ ಸೇರು ಲೆಕ್ಕ. ಹಾಂ, ಆಮೇಲೆ ಹಾಂ ಹದಿನಾರು ಸೇರಿಗೆ ಒಂದು ಕೊಳಗ ಅಂತ.
ಹಾಂ ಹಾಂ, ನಮಗೆ ಇವಾಗ ಇವಾಗಿನ ಜನ್ರೇಷನ್ಗೆ. ಓ, ಕೊಳಗದ್ದೆಲ್ಲಿದೆ ಸರ್?
ಇಲ್ಲ, ಕೊಳಗೆ ಅಲ್ಲೆಲ್ಲ ಇರಬೇಕು.
ಹಾಂ,
ಆಮೇಲೆ ಇವೆಲ್ಲ ಸೇರುಗಳು, ಯಾವ ಒಂದು ಸೇರು, ಅರ್ಧ ಸೇರು, ಅವೆಲ್ಲ ಅಳ ತೂಕ ಅಳತೆ ಮಾಡಲಿಕ್ಕೆ ಅವೆಲ್ಲ ನೋಡಿ. ತಾ ಹೌದು,
ಇದು ಸೀರಾ ಸರ್? ಓ, ಯಾವುದು ಸರ್ ಇದು? ಕಂಚ ತಾಮ್ರನ?
ತಾಮ ಇದು ಕಂಚು.
ಏನು ಸರ್ ಪಳಪಳ ಅಂತ ಹೊಳಿತಾ ಇದೆ.
ಹಾಂ, ಅದೆಲ್ಲ ನೋಡಿ ಹೇಗಿತ್ತು ಈ ಹಿಂದಿನ ಕಾಲದಲ್ಲಿ ನೋಡಿ. ಹ್ಞೂ, ಇದು ಸೇರಿದು
ವಾ, ಕ್ವಾಲಿಟಿ ಸಖತ್ ಸರ್.
ಅಲ್ಲ. ಅವೆಲ್ಲ ಹಿಂದಿನೆಲ್ಲ ಈಗಿನ ಕಾಲದಂಗೆ ಟೆಂಪ್ರರಿ ಮಾಡ್ತಿರಲಿಲ್ಲ, ಪರ್ಮನೆಂಟ್ ಮಾಡ್ತಾ ಇದ್ದಿದ್ದು. ನೋಡಿ ಹೇಗಿದೆ, ಎಷ್ಟು ಸ್ಟ್ರಾಂಗ್ ಇದೆ. ಮತ್ತೆಲ್ಲ ನೋಡಿ, ಇದು ಕಾಪರು, ಆಮೇಲೆ ಇದು ಬ್ರಾಸು, ಎರಡು ಸೇರ್ ಮಾಡ್ತಾಯಿದ್ರು ಮಿಕ್ಸ್.
ಹ್ಞೂ, ಓಕೆ ಕೊಡಿ ಸರ್, ಇಡ್ತೀನಿ ಸರ್. ಇದು ಬೆಳ್ಳಿದಾ?
ಯಾವುದು ಅದು ಜರ್ಮನ್ ಬೆಳ್ಳಿ ಅಂತಾರೆ.
ಓಕೆ, ತೋರಿಸಿ ಸರ್ ಅದು ಹೇಗಿದೆ ಅಂತ. ಓಕೆ, ಏನು ಸರ್ ಇದ್ರ ವಿಶೇಷತೆ? ಏನಕ್ಕೆ ಯೂಸ್ ಮಾಡ್ತಾ ಇದ್ರು?
ಇದು ಹೇಳ್ತೀನಿ ಹೇಳ್ತೀನಿ ಇದೆಲ್ಲ ಕಾಫಿ ಟೀ ಎಲ್ಲ ಹಾಕಲಿಕ್ಕೆ ಇದು. ಇದು ಏನಾಗ್ತಾಯಿತ್ತು ಅಂದರೆ, ಈ ಹೆಂಗಸರು ಅರ್ಶಿನ ಕುಂಕುಮ ಇದೆಲ್ಲ ಕೊಟ್ಟು ಕೈಗಳನ್ನು ತೊಳೆದು ಹೀಗೆ ಮಾಡ್ಕೊತಾಯಿದ್ರು, ತೊಳ್ಕೊಳ್ಳಿಕ್ಕೆ ಮಾಡ್ತಾಯಿದ್ದೆ.
ಹಾಂ, ಬೆಳ್ಳಿದು ಯೂಸ್ ಮಾಡ್ತಾ ಇದ್ರು.
ಹ್ಞೂ,
ಏನು ಇಂಡಿಯನ್ ಬೆಳ್ಳಿಗಿಂತ ಜರ್ಮನ್ ಬೆಳ್ಳಿ ಕಾಸ್ಟ್ಲಿ ಇತ್ತಾ?
ಇಲ್ಲ ಇಲ್ಲ, ಜರ್ಮನ್ ಬೆಳ್ಳಿನೂ ಸಹ ಕಡಿಮೆ, ಇದು ಒರಿಜಿನಲ್ ಜಾಸ್ತಿ.
ಓಕೆ, ಹಾಂ ಹಾಂ ಹಾಂ. ಇದೆಲ್ಲ ಯಾವ್ದ್ರದ್ದು ಸರ್?
ಇದನ್ನು ಬೆಳ್ಳಿದ್ದೇನೆ, ಬೆಳ್ಳಿದಂದರೆ ಪೂರ್ವ ಪ್ಯೂರ್ ಅಲ್ಲ, ಅದೆಲ್ಲ ಜರ್ಮನ್ ಬೆಳ್ಳಿ ಅಂತಾರಲ್ಲ.
ಹಾಂ, ಜರ್ಮನ್ ಬೆಳ್ಳಿನ ಯೂಶಲಿ ಯಾರು ಉಪಯೋಗಿಸ್ತಾ ಇದ್ರು ಹಿಂದಿನ ಕಾಲದಲ್ಲಿ ಜಾಸ್ತಿ?
ಹಿಂದೆ ಅಲ್ಲ, ಮನೆಗೆ ಸಾಹುಕಾರ ಮನೇಲಿ ಮಾತ್ರ ಎಲ್ಲರೂ ಉಪಯೋಗಿಸೋಕ್ಕಾಗ್ತಿರ್ಲಿಲ್ಲ.
ಹಾಂ, ಬೆಳ್ಳಿ ಅಲ್ಲ, ಅದಕ್ಕೇನೆ ಕೇಳ್ತಾ ಇದ್ದೀನಿ.
ಹಾಂ, ಅವ್ರು ಅಷ್ಟೊಂದು ದುಡ್ಡು ಕೊಟ್ಟು ತೊಳ್ಕೊಳ್ಳೋಂಥ ಶಕ್ತಿ ಇರ್ತಿರ್ಲಿಲ್ಲ ಕೆಲವರಿಗೆ.
ಹಾಂ,
ಅದನ್ನು ತಗೊಂಡು ಅವರು ಇದ್ದರೆ ಸಾಹುಕಾರರು ಅಂತ ಬೆಳ್ಳಿ ಇಂಥ ಪಾತ್ರೆಗಳನ್ನೆಲ್ಲ ಯಾರು ಉಪಯೋಗಿಸ್ತಾರೋ ಅವರು ಆ ಊರಿನ ಮುಖಂಡರು.
ಇವಾಗ ನಾವು ಹೇಳ್ತೇವೆ ಈ ಫಾರಿನಿಂದ ತಂದಿರೋದಪ್ಪ ಈ ಐಟಮ್ಮು ಅಂತ ಹೇಳ್ತೀವಲ್ಲ, ಹಂಗಾಗಿ ಇದು ಜರ್ಮನ್ ಬೆಳ್ಳಿ, ಈ ಫಾರಿನಿಂದ ಬೆಳ್ಳಿ ತಂದಿರೋದು ನಮ್ಮ ಮನೇಲಿ.
ಹಾಗೆ ಅಲ್ಲ. ಹಾಂ, ಅದು
ಬೆಳ್ಳಿ ಕಪ್ಪಿದೆ, ಕಾಫಿ ಕುಡಿಯೋದು, ಟೀ ಕುಡಿಯೋದು, ಓ ಇದು ಪ್ರೆಸ್ಟೀಜು.
ಆ ಹಿಂದೆ ಎಲ್ಲ ಹಾಗೇನೆ ಅದು ಎಲ್ಲರ ಮನೇಲಿ ಸಿಗ್ತಿರ್ಲಿಲ್ಲ, ಸಾಹುಕಾರಗಳ ಮನೇಲಿ ಮಾತ್ರ ಇರ್ತಾಯಿತ್ತು. ಅದನ್ನೇ ನಾನು ಕಲೆಕ್ಟ್ ಮಾಡಿ ಹೇಗಿತ್ತು ಅನ್ನೋದು ಗೊತ್ತಾಗಲಿ ಅಂತ. ಇದು ನೋಡಿ, ಇದು ನೀರು ಕೊಡೋದು.
ಓಕೆ ಸರ್, ಇದು
ಆಮೇಲೆ ಇದು ಅಲ್ಲ, ಎಲ್ಲಕ್ಕಿಂತ ಇದು ಬಹಳ ವಿಶೇಷವಾದದ್ದು.
ಓ ಎಷ್ಟು ಕ್ಯೂಟಾಗಿದೆ ಸರ್. ಯಾವುದು ಸರ್?
ಇವೆರಡು ಇದಕ್ಕೆ ಮಿಳ್ಳೆ ಅಂತಾರೆ.
ಓಕೆ. ಹ್ಞೂ ಹ್ಞೂ
ನಾವೆಲ್ಲ ಸಣ್ಣವರಿದ್ದಾಗ ಹಾಲು ಕುಡಿತಾ ಇದ್ರು.
ಹ್ಞೂ ಓ, ನಿಪ್ಪಲಲ್ಲ ನೀವು ಹಾಲು ಕುಡ್ದಿರೋದು ಇದ್ರಲ್ಲಿ.
ಹಾಂ ಹಾಂ, ಹಾಗೆ ನೋಡಿ, ಇದರಲ್ಲಿ ಹಾಲು ಹಾಕಿ ಕೊಟ್ಬಿಡೋರು, ನಾವು ಹಿಂಗೆ ಕುಡಿತಾ ಇದ್ದೋ.
ಇವಾಗಿನ ಪ್ಲಾಸ್ಟಿಕ್ ಬಾಟಲ್ ನಿಪ್ಪಲಲ್ಲಿ ಕುಡಿತೀವಲ್ಲ ನೋಡಿ. ಓಕೆ,
ಇದು ಸಣ್ಣದು ಆ ಸ ಮಕ್ಕಳಿಗೆ, ಆಮೇಲೆ ಅದನ್ನು ದೊಡ್ಡವರಾದ್ಮೇಲೆ ಇದನ್ನು ಹೀಗೆ ಹೇಳ್ಕೊಂಡು ಕುಡಿ.
ಚಿಕ್ಕ ಮಕ್ಕಳಿಗೆ ಒಂದೇ ಒಂದು ವರ್ಷ ಒಂದೂವರೆ ವರ್ಷ ಆದಮೇಲೆ ಇದು.
ಹಾಂ, ಹೌದು ಹೌದು, ಎಲ್ಲ ಕೊಡ್ತಾಯಿದ್ರು.
ಓಕೆ, ಓ ಎಷ್ಟು ಚೆನ್ನಾಗಿ, ಮತ್ತೆ ಹೆಲ್ತ್ ಚೆನ್ನಾಗಿರ್ತಾ ಇತ್ತಲ್ಲ.
ಇದಕ್ಕೆ ಮಿಳ್ಳೆ ಅಂತಾರೆ ಇದಕ್ಕೆ. ಹೌದೌದು, ಬೇರೆ ಯಾರು ಯಾರಿಗೂ ಕೊಡ್ತಿರಲಿಲ್ಲ, ಅವ್ರಿಗೆ ಮಾತ್ರ ಕೊಡ್ತಾಯಿದ್ರು, ಮಕ್ಕಳಿಗೆ ಮಾತ್ರ.
ಓ
ಇದನ್ನು ಚೇ ಇದಾಗಬಾರ್ದು, ಏನು ಇನ್ನೊಬ್ರದ್ದು ಎಂಜಲಾಗಬಾರ್ದು ಮಕ್ಕಳಿಗೆ ಅಂತ ಹೀಗೆ ಎಲ್ಲ ಪ್ರಿಸರ್ವ್ ಮಾಡಿದ್ದೀನಿ ಆದಷ್ಟು.
ಸರ್, ಇಲ್ಲಿ ನೋಡ್ತಾ ಇದೀವಲ್ಲ, ಇದೇನಿದು?
ಯಾವುದು ಅದು?
ಏನು ಸರ್ ಇದು?
ಇದು ಈ ರೀತಿ ಹಿಂಗಿರ್ತಾ ಇತ್ತು.
ಓಕೆ.
ತೀರ್ಥ ಎಲ್ಲ ಕೊಡೋದು.
ಹಾಂ ಹಾಂ ಕ್ಲೋಸು ಮತ್ತು ಓಪನ್ ಮಾಡ್ಬೋದಿತ್ತಾ?
ಹಾಂ ಹಾಂ ಮಾಡ್ಬೋದಾಗಿತ್ತು ನೋಡಿ, ಹಿಂಗೆ ಓಪನ್ ಆಗಿದೆ ಇದು.
ಹ್ಞೂ
ಇದು ತೆಗೆದು ಈ ಥರ ಎಲ್ಲ ಇಡ್ತಾ ಇದ್ರು ಅನ್ನಲಿಕ್ಕೆ ಒಂದು ನಮಗೆ ಪ್ರೂಫ್ ಅಷ್ಟೇ. ಈಗೆಲ್ಲ ಉಪಯೋಗಿಸ್ತಾ ಇದ್ರು ನಮ್ಮವರು ಪೂರ್ವಿಕರು.
ಹ್ಞೂ ಹ್ಞೂ ಇದು
ಇಲ್ಲ ನೀರು, ಅದರಲ್ಲೂ ಈ ಋಷಿಗಳು ತಪಸ್ಸು ಮಾಡಬೇಕಾದ್ರೆ ಏನು ಇಟ್ಕೊಳ್ತಾ ಇದ್ರು ನೀರಲ್ಲಿ.
ಹ್ಞೂ ಹಾಂ, ನಾವು ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ.
ಹಾಂ, ಇದನ್ನು ಕಪ್ಪಿಗೆ ಹಾಕ್ಕೊಂಡು ಕುಡಿಯೋರು, ಕೆಲಸ ಹಿಂಗೆ ಕುಡಿಯೋರು. ಅದು ನೀರು ಈ ರೀತಿ ಸಿಗೋದಿಲ್ಲ ಈಗ, ಸಿಗೋದಿಲ್ಲ ಈಗೇನೋ ಸರಿ ಎಲ್ಲಿಂದ ಏನೋ ಯೋಗ ಅಷ್ಟೇ ನಮ್ಮದು.
ಎಲ್ಲಿ ಕಲೆಕ್ಷನ್ ಮಾಡಿದ್ದೀವಿ ಸರ್ ಇದನ್ನ? ಸರ್ ಇಲ್ಲೊಂದು ಕೆಳಗಡೆ ನೋಡ್ತಾ ಇದೀವಲ್ಲ, ಇದು ಸ್ಪೆಷಲ್ ಆಗಿದೆ.
ಹಾಂ, ಅದು ನೀರು. ಹ್ಞೂ, ಅದು
ಏನು ಸರ್ ಇದು? ನೀರಿನ ಕ್ಯಾನಾ?
ಅದೇ Can type.
ಓ, ನಾವು ಇವಾಗ ವಾಟರ್ ಬಾಟಲ್ ಅಂತೀವಲ್ಲ, ಅವಾಗಿನ ಬಾಟಲ್ಲು.
ಹಾಂ, ಮಾಡ್ಬೋದೇನೋ.
ಓಪನ್ ಮಾಡ್ಬೋದಾ? ಟೈಟ್ ಆಗಿದೆ.
ಹಾಂ,
ಓಕೆ, ಈ ಕ್ಯಾರಿ ಮಾಡ್ತಾ ಇದ್ದಿದ್ದು.
ಹೌದೌದು, ನೀರು ತಗೊಂಡು ಇಟ್ಕೊ ಹೋಗೋರು. ಇದು ಮೇಲೆ ಕಪ್ಪಿದು ಕುಡಿಲಿಕ್ಕೆ ನೀರು.
ಓಹೋ, ಸಖತ್ತಾಗಿದೆ. ಪ್ಲಾಸ್ಟಿಕ್ ಬಾಟಲ್ ಇವಾಗ ಯೂಸ್ ಮಾಡಬೇಡಿ ಅಂತಾರೆ, ಆದ್ರೆ ಎಲ್ಲಿ ಎಲ್ಲ ಕಡೆ ಅದೇ ಇರೋದು.
ಹಾಂ,
ಎಸ್,
ಅದು ಊಟದ ಪಾತ್ರೆಗಳು.
ಇದಾ?
ಹ್ಞೂ, ಟಿಫನ್ ಕ್ಯಾರಿಯರ್.
ಓಕೆ. ಓ, ನಾವು ಸ್ಟೀಲ್ದು ನೋಡ್ತೀವಿ, ಆ ರೀತಿಯಾಗಿ ಸ್ಪೂನು ಎಲ್ಲ ಇಟ್ಕೊಳ್ಳೋದು, ಸಪ್ರೇಟಾಗಿ ಓಪನ್ ಮಾಡೋದು step by step.
ಹೌದು ನೋಡಿ, ಇದು Open ಆದಷ್ಟು ಇದು ಊಟಕ್ಕೂ ಸಹ ಉಪಯೋಗಿಸ್ತಾಯಿದ್ರು spoon.
Okay, two in one locker ಮತ್ತು ಸ್ಪೂನು.
ಹಾಂ, ಹೌದು.
Super sir.
ಅವೆಲ್ಲ ಅಳತೆ ಸೇರುಗಳು, ಸೇರು ಪಾವು ಚಟಾಕು ಅಂತಿದೆ.
ಸರ್ ಅದ್ರ ಮೇಲೆ ಇದೆಯಲ್ಲ ಅದೇನದು?
ಅದು ಸೊಂಟಕ್ಕೆ ಕಟ್ಕೊಳ್ಳೋದು ಡಾನ್ಸ್ ಮಾಡಬೇಕಾದ್ರೆ ದೇವಸ್ಥಾನಗಳಲ್ಲಿ ಸೊಂಟಕ್ಕೆ ಕಟ್ಟು ಡಾನ್ಸ್ ಮಾಡ್ತಾಯಿದ್ರು ಪೂಜಾರರು.
ಓ ಓ, ಅದಕ್ಕೆ ಗೆಜ್ಜೆ ಎಲ್ಲ ಕಟ್ಟಿದ್ದಾರೆ, ಸೌಂಡ್ ಡ್ಯಾನ್ಸ್ ಮಾಡಿದ ತಕ್ಷಣ ಸೌಂಡ್ ಬರುತ್ತಲ್ಲ ಹಾಗಾಗಿ.
ಅದು ಹಾಂ ಹಾಂ ಹೌದೌದೌದು, ಕುಣಿ ಕುಣಿಯೋದಕ್ಕೆ ಉಪಯೋಗಿಸ್ತಾಯಿದ್ರು,
ಹ್ಮ್, ನಾವು ಕಾಲಿನ ಗೆಜ್ಜೆ ನೋಡಿದ್ದೀವಿ, ಇಷ್ಟು ದೊಡ್ಡ ಆಕಾರದಲ್ಲಿ ರೇರ್ ನೋಡ್ತಾ ಇರೋದು.
ಸೊಂಟಕ್ಕೆ ಹಾಕೋದು.
ಆದ್ರೆ ಇಲ್ಲೆಲ್ಲ ಕಲೆಕ್ಷನ್ ಮಾಡಿದ್ದೀರಲ್ಲ. ಓ ಸರ್.
ಇದು ಬಹುಶಃ ನಿಮಗೆ ಜ್ಞಾಪಕ ಇಲ್ಲ ಅನಿಸುತ್ತೆ.
ಹ್ಮ್,
ಈಗೆಲ್ಲ ಸ್ಟುಡಿಯೋಗಳಿದ್ದಾವೆ, ಆದರೆ ನಮ್ಮ ಕಾಲದಲ್ಲಿ ಸ್ಟುಡಿಯೋಗಳಿರಲಿಲ್ಲ.
ಹೌದು. ಹ್ಮ್
ಏನೇ ಫಂಕ್ಷನ್ ಆದರೂ ಅಲ್ಲಿಗೆ ಹೋಗಿ ಫೋಟೋ ತಗೊಂಬರೋರು.
ಹ್ಮ್
ಇದಕ್ಕೆ ಏನಪ್ಪ ಅಂದರೆ ಇದು ಇದಕ್ಕೆ ಸಪ್ರೇಟ್ ಹೆಸರೇ ಇದೆ. ದೂರ ಏನು ದೊಡ್ಡ ಅರವತ್ತು ಎಪ್ಪತ್ತು ಜನ ಕೂತ್ಕೊಂಡು ಇದು ಫೋಟೋ ತೆಗಿಲಿಕ್ಕೆ ಇದನ್ನು ಉಪಯೋಗಿಸ್ತಾಯಿದ್ರು.
ಒಂದು ಫ್ಯಾಮಿಲಿ
ಹಾಂ, ಫ್ಯಾಮ್ಲಿ ಅಲ್ಲಿ ಫ್ಯಾಮಿಲಿಯವ್ರಿಗೆ ತೆಗಿಲಿಕ್ಕೆ ಫೋಟೋಗ್ರಾಫರ್ಸ್ ಇವರು.
ಅದೇ.
ಮೇಲ್ಗಡೆ ಕಪ್ಪು ಬಟ್ಟೆ ಹಾಕ್ಕೊಂಡು ಒಳಗಡೆಯಿಂದ ನೋಡಿ ಅಲ್ಲಿ ಫೋಟೋ ತೆಗಿತಾಯಿದ್ರು. ನಮ್ಮ ನಾವೆಲ್ಲ ಇಲ್ಲ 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 ನಾವೆಲ್ಲ ಸ್ಟೂಡೆಂಟ್ಸ್ ಇದ್ದಾಗ ಬೇರೆ ಎಲ್ಲ ಬಂದು ನಮಗೆ ಫೋಟೋ ತೆಗೀರೋ ಕಾಲೇಜುಗಳಲ್ಲೆಲ್ಲ.
ಓಕೆ, ನಿಮ್ಮ ಫ್ಯಾಮಿಲಿನ ಈ ಥರ ಯೂಸ್ ಮಾಡಿ ತೆಗ್ಸಿದ್ದೀರಾ? ಹ್ಮ್ ಹ್ಮ್
ಹಾಗೆ ಈ ಇರ್ತಾಯಿತ್ತು. ದೂರದಿಂದ ಇಷ್ಟು ದೂರ ಇಟ್ಕೊಂಡು ಹಾಗೆ ಮೇಲೆ ಬಟ್ಟೆ ಹಾಕ್ಕೊಳೋರು, ಯಾಕಂದರೆ ಎಂಟ್ರಿ ಆಗಬಾರ್ದು ಲೈಟ್ ಅಂತ ಅಂದ್ಕೊಂಡು ಇಲ್ಲೇ ತೆಗೆದು ಮಾಡೋರು.
ಹ್ಮ್ ಓಕೆ, ಅದ್ರ ನೆನಪು.
ಹಾಂ,
ಈ ತೂಕದ ಬಟ್ಟು
ಬಟ್ಟೆಗಳು ಮತ್ತು ಅದಕ್ಕೇನು ಹೇಳ್ತಾರೆ ಅಂದರೆ ತಕ್ಕಡಿ ಅಂತಾರೆ.
ತಕ್ಕಡಿ.
ಹ್ಞೂ, ಅದಕ್ಕೆ ಅದರಲ್ಲೇ ಬಟ್ಟೆಗಳನ್ನು ಉಪಯೋಗ, ಇವೆಲ್ಲ ವಿಶೇಷವಾದಂಥ ಬಟ್ಟೆಗಳು.
ಸರ್, ನಾವು ಒನ್ ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ ನೋಡಿದ್ದೀವಿ ಸರ್. ಈ ತೂಕದ ಬಟ್ಟು ಇಷ್ಟು ಚಿಕ್ಕ ಚಿಕ್ಕದಿದೆಯಲ್ಲ ಸರ್, ಏನಿದೆ ಸರ್?
ಹೌದು, ನೂರು ಗ್ರಾಮು ಐವತ್ತು ಗ್ರಾಮ್ ಎಲ್ಲ
ಇದು ಇದು ಯಾವ ಗ್ರಾಮ್ ಬರುತ್ತೆ ಸರ್ ಇಷ್ಟು ಚಿಕ್ಕದು?
ಅದುವೇ ಅದು ಕೊನೆಯದು. ಐದು ಗ್ರಾಮು, ಎರಡು ಗ್ರಾಮು, ಒಂದು ಗ್ರಾಮು.
ಒಂದ್ ಗ್ರಾಮ್ನು ಕೂಡ ಅವಾಗ ಅಳತೆ ಮಾಡಿ ಕೊಡ್ತಾ ಇದ್ರಾ?
ಹೌದೌದು,
ಓ ಓಕೆ.
ಇದೆಲ್ಲ ಪೂರ ಅಳತೆ ಇದೆ, ಅಲ್ಲಿಂದ ಮೇಲಿಂದ ಇಲ್ಲಿವರೆಗೆ ಅದು ಬಿಟ್ಟು.
ಐರನ್ ಬಾಕ್ಸು ಇವಾಗಿಂದ ಅನ್ಸುತ್ತಲ್ಲ ಅದು ಸ್ವಲ್ಪ.
ಹಾಂ, ಸ್ವಲ್ಪ ಹಳೇದು
ಹ್ಮ್ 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 ಓಕೆ ಸರ್, ಇದೊಂದು ಇದು ತೂಕದ ಬಟ್ಟ
ಅಲ್ಲ, ತೂಕದ ಬಟ್ಟನ್ನು ಇಡತಕ್ಕಂಥದ್ದು ಅದು ಸಾಧನ ಸ್ಯಾಂಡು.
ಸ್ಟ್ಯಾಂಡು.
ಅದರಲ್ಲಿ ಬೇಕಾದರೆ ಆ ಬಟ್ಟೆಗಳೆಲ್ಲ ಒಳಗಡೆ ಇಡ್ತಾಯಿದ್ರು, ಬೇಕಾದಾಗ ತೆಗೆದು ತೂಕ ಮಾಡ್ತಾಯಿದ್ರು.
ಓಕೆ, ಓ ಓಕೆ. ಇದು ರೌಂಡ್ ಶೇಪಲ್ಲಿ ಇದೆ, ಇಲ್ಲಿ ಸ್ಕ್ವೇರ್ ಶೇಪಲ್ಲಿ ನೋಡ್ತೀವಲ್ಲ ಸರ್?
ಅದು ಕಬ್ಬಿಣದ್ದಲ್ಲ, ಇದು ಎಂಥದ್ದು ಬ್ರಾಸಿಂದು, ಅದು ಕಬ್ಬಿಣದ್ದು. ಹಂಗಾಗಿ
ಓಕೆ, ಇವಾಗ ಬ್ರಾಸ್ ಎಲ್ಲ ನೋಡಲ್ಲ ಸರ್, ನಾವು ಕಬ್ಬಣದ್ದು ಅಷ್ಟೇ ನೋಡೋದು. ಬ್ರಾಸ್ ಕಳ್ದು ಇವಾಗ ಫಿಫ್ಟಿ ಗ್ರಾಮಿಂದಲೂ ಕೂಡ ಇದೆ ತುಕ್ಕದ ಬಟ್ಟ. ಹಾಗಾದ್ರೆ ಕಬ್ಬಣ ಮತ್ತು ಬ್ರಾಸು ಮಿಕ್ಸು.
ಇವತ್ತು ವರ್ಕಿಂಗ್ ಕಂಡೀಷನ್ ಇದೆ ಅದು.
ಆನ್ ಮಾಡಿ ಸರ್.
ಈಗಿಲ್ಲ, ಈಗ ಆಗಲ್ಲ, ಶೆಲ್ ಹಾಕ್ಬೇಕಲ್ಲ, ಶೆಲ್ ಹಾಕಿ ಭಾಳ ದಿನ ಇರಲ್ಲ.
ಓಕೆ, ಹಾಂ ಹಾಂ ಓಕೆ. ಅಂದಾಜು ಇದು ಎಷ್ಟು ವರ್ಷ ಆಗಿರ್ಬೋದು ಸರ್?
ಸುಮಾರು ಒಂದು ಎಂಬತ್ತು ವರ್ಷದ ಮೇಲೆ ಮಾಡಿದ್ದೀನಿ ಖಂಡಿತ.
ಹಾಗೆ ನೀವು ಯೂಸ್ ಮಾಡಿದ್ದೀರಾ ಇದನ್ನು? ನಾವು ಪ್ಲಾಸ್ಟಿಕ್ ಟಾರ್ಚ್ ಯೂಸ್ ಮಾಡ್ತಾ ಇರೋದು ಇವಾಗ. Okay, nice. ಇದೇನು ಶೆಲ್ಲ ಯಾವ ರೀತಿ ಆಪ್ರೇಟ್?
ಶೆಲ್ಲೇನೆ ಇಲ್ಲಿ ತೆಗೆದು, ಇಲ್ಲೂ ಆಗವು, ಇಲ್ಲಿ ತೆಗೆದು ಇಲ್ಲಿ ಶೆಲ್ ಹಾಕೋದು.
ಹ್ಞೂ ಓ ಓಕೆ.
ಹ್ಞೂ ಆಮೇಲೆ ಇದು ಶಲ್ಯ, ಇದು ಏನು ಶ ಇದಿರುತ್ತೆ ಅಂತದ ಬಲ್ಪ್ ಬಲ್ಪ್ ಇರುತ್ತೆ.
ಲೈಟ್ ಬಲ್ಪು.
ಆಮೇಲೆ ಅದನ್ನು ಇದು ಕವರಾಗಿ ಏನೋ ಬೀಳು ನೋಡಿ, ಎಷ್ಟು ಆವಾಗ ಜಾಗರೂಕತೆ ಮಾಡ್ತಾಯಿದ್ರು, ಇದು ಹೊಡಿಬಾರ್ದು ಅಂತ ಇದನ್ನು ಕವರ್ ಮಾಡ್ತಾಯಿದ್ರು.
ಹ್ಞೂ ಓಕೆ, ಇವಾಗ ಒಂದು ಬಿದ್ದರೆ ಒಡೆದೋಗ್ಬಿಡ್ತು ಕೆಳಗಡೆ ಬಿದ್ದರೆ.
ಹಾಂ ಹಾಂ,
ಸರ್ ಇದು ತೂಕದ ಬಟ್ಟ ಇದು.
ಅದು ಸ್ವಲ್ಪ ಡಿಸೈನ್ ಅಷ್ಟೇ ಸಮ್.
ಓಕೆ, ಇದನ್ನು ನೋಡ್ತೀನಿ ಸರ್, ಚಿಕ್ಕದಿದೆಯಲ್ಲ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಎಷ್ಟು ಸರ್? ಒಂದು ಗ್ರಾಮು, ಎರಡು ಗ್ರಾಮು.
ಹಾಂ
ಓಹ್, ಒಂದು ಗ್ರಾಮಿಂದನೇ ಕಲೆಕ್ಟ್ ಮಾಡಿದ್ದೀರಾ?
ಹಾಂ,
ಒಂದು ಗ್ರಾಮ್ ಅವಾಗ ಹೆಂಗೆ ಅಳತೆ ಮಾಡ್ತಾ ಇದ್ರು ಸರ್?
ನೋಡಿ, ತೂಕ ತೂಕ ಅಳತೆ ಅಲ್ಲ, ತೂಕ ತೂಕ ಮಾಡೋದು.
ಓಕೆ, ಒಂದು ಗ್ರಾಮಿಂದ ಒಂದು ಕೆ ಜಿವರೆಗೂ ನೋಡ್ಬೋದು ನಾವಿಲ್ಲಿ.
ಹಾಂ ಹ್ಞೂ,
Okay, nice. Next next ಈ ಕಡೆ ಬಂದಾಗ ಕೆಲವೊಂದು, ಓ ಮೇಕಪ್ ಸ್ಟ್ಯಾಂಡಾ ಸರ್ ಇದು?
ಅಲ್ಲ ಅಲ್ಲ, ಅಡಿಕೆ ವಿಳೆದೆಲೆ ಇದೆಲ್ಲ ಮಾಡೋದು ಇದರಲ್ಲಿ.
ನನ್ನ ಡಿಸೈನ್ ನೋಡಿ ಹಂಗೆ ಅನ್ಕೋಬಿಟ್ಟೆ ಮೇಕಪ್ ಸ್ಟ್ಯಾಂಡ್ ಅಂತ, ಅಷ್ಟು ಹೊಳಿತಾ ಇದೆ.
ಹಾಂ ನೋಡಿ, ಇದರಲ್ಲಿ ಅಡಿಕೆ ವಿಳೆದೆಲೆ
ತೆಗೀರಿ ಸರ್ ನೋಡೋಣ, ತಗೊಳ್ಳ ನಾನು?
ತಗೊಂಡು
ಹಾಂ
ಇಲ್ಲಿ ಕೀ ಇರುತ್ತೆ, ಕೀ ಹಾಕಿ ತೆಗೆದು ಇದು ಮಾತ್ರ ಬರೋದು, ಇಲ್ಲ ಬರಲ್ಲ ಹಾಗೆ.
ಹ್ಞೂ ಓಹೋ, ಅಡಿಕೆ ವಿಳೆದೆಲೆಗೂ ಕೀ ಲಾಕ್ ಸಿಸ್ಟಮು.
ಹಾಂ ಹೌದೌದು. ಆಮೇಲೆ ಎಲ್ಲಕ್ಕೂ ಯೂಸ್ ಮಾಡೋರು ಇಂಥವುಗಳನ್ನು, ದುಡ್ಡು ಗಿಡ್ಡು ಏನು ಬೇಕಾದ್ರೆ ಇಡ್ತಾ ಇದ್ದಾರೆ.
ಓಕೆ, ಇಲ್ಲಿ ಕತ್ತಿ ಚಿಕ್ಕ ಚಿಕ್ಕದಿದೆ.
ಡ್ರ್ಯಾಗ ಡ್ಯಾಗರ್ ಅಂತ
ಓಕೆ, ಒಬ್ಬ
ಹೀಗಿರುತ್ತೆ.
ವೀರೇಶ, ಇವತ್ತು ಸ್ವಲ್ಪ ಕ್ಲೀನ್ ಮಾಡಿಸಿ ಇಡ್ಬೇಕು ಕಣೆ.
ಹ್ಞೂ
ಇರುತ್ತೆ ಯಾವ ಯಾವಾಗ ಹಿಂಗೆ ಇಟ್ಕೊಳೋರು.
ಹಾಂ, ಯಾವಾಗ ಸೇಫ್ಟಿ ಪರ್ಪಸ್ಗೆ.
ಹ್ಞೂ, ಹಿಂಗೆ ಇಟ್ಕೊಳೋರು.
ಹ್ಞೂ ಭಯನೇ ಆಗ್ಬಿಡುತ್ತೆ ಸರ್ ನೀವು ಹಂಗೆ ತೆಗೆದ್ಬಿಟ್ರೆ.
ಏನಿಲ್ಲ ಬೇಡಿ.
ಹಿಂಗೆ ಉಲ್ಟಾ ಹಾಗೆ. ಓಕೆ, ಅಲ್ಲಿ ಮೇಲೆ ಇದೆಯಲ್ಲ ಸರ್ ಕುಂಕುಮದ ಬಟ್ಲ,
ಹಾಂ, ಅದು ಎಲ್ಲದಕ್ಕೂ ಯೂಸ್ ಮಾಡೋರು ಅದು.
ಅಷ್ಟು ದೊಡ್ಡದು ಅಟ್ಯಾಚ್ ಇದೆ ಅನ್ಸುತ್ತಲ್ಲ ಅದು.
ಅಂದರೆ ಅದು ಫಂಕ್ಷನ್ ಟೈಮ್ನಲ್ಲಿ ಹಾಕ್ಕೊಡೋರು.
ಹಾಂ ಹಾಂ ಸರ್, ಇದೇನಿದು?
ಅದೇನು ನಮ್ಮ ಇದು ಡಾಲ್ಸ್ಗಳು ಅಷ್ಟೇ, ದೇವಸ್ಥಾನಗಳು ಇರ್ತಾವಲ್ಲ.
ಡೆಕೋರೇಟಿವ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾರೆ.
ಎಷ್ಟು ವೇಟ್ ಇದೆ ನೋಡ್ರಿ ಅದು.
ಒಬ್ಬ ಇಟ್ಕೊಳ್ಳೋಕ್ಕೆ ಆಗಲ್ವಲ್ಲ ಸರ್, ಅಷ್ಟು ವೆಯ್ಟ್ ಇದೆಯಲ್ಲ, ತುಂಬ ವೆಯ್ಟ್ ಇದೆ.
ಹ್ಞೂ,
ಓಕೆ.
ಕಾಮಭಂಗಿಗಳು.
ಹ್ಞೂ
ಅದಕ್ಕೆ ನಾನು ತೋರಿಸ್ಲಿಲ್ಲ ಮೇಡಮ್ಗೆ.
ಓಕೆ.
ಅದೇ ಇಂಟ್ರೆಸ್ಟಿಂಗ್ ಟಾಪಿಕ್ ಸರ್ ಅದು. ಅದು ಅಜಂತನೋ ಎಲ್ಲೋರದಲ್ಲೋ ಇದೆಯಲ್ಲ.
ಪ್ರೆಸೆಂಟು. ಹಾಂ, ಕರೆಕ್ಟ್. ಹ್ಞೂ,
ಹ್ಞೂ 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 ಇದು ನೀರಿನ ಬಾಟಲ್ಲು. ಓ, ಡಿಸೈನ್ ಎಲ್ಲ ಮಾಡಿದ್ದಾರೆ, ಒರಿಜಿನಲ್ ಪೈಂಟ್ ಅನ್ಸುತ್ತಲ್ಲ, ಕೆಮಿಕಲ್ ಏನು ಯೂಸ್ ಮಾಡಿಲ್ಲ.
ಆವಾಗ ಮಾಡಿದ ನಾವು ನಾವೇನು ಮಾಡಿಲ್ಲ ನಾವು ಹಾಗೆ.
ಮಣ್ಣಿಂದ ಅಥವಾ ಬ್ರಾಸ?
ಅಲ್ಲ, ಬ್ರಾಸ್. ಹ್ಞೂ,
ಓಕೆ, ನಿಮಗೆ ಸಿಕ್ಕಿದೆಯಲ್ಲ ಸರ್ ಕಲೆಕ್ಷನ್ನು, ನಿಮ್ಮ ಇಂಟ್ರೆಸ್ಟ್ ಮೆಚ್ಚಲೇಬೇಕು.
ಎಲ್ಲ ಅದು ಅವು ಸದ್ಯ ಎಲ್ಲವೂ ನಾಲ್ಕು ಸಿಕ್ಕಿದೆ.
ಓಕೆ, ಇದು ಬಾಕ್ಸ್ ಇದೆ
ಹಾಂ, ಅದು ಹಾಂ ತೆಗೀರಿ. ಹಿಂದೆ ಎಲ್ಲ ದುಡ್ಡು ಇಡ್ತಾಯಿದ್ರು ಅಲ್ಲಿ.
ದುಡ್ಡು. ಓಕೆ, ನೀವು ಚಿಕ್ಕ ವಯಸ್ಸಲ್ಲಿ ಈ ಥರದ್ರೆಲ್ಲ ಇಟ್ಕೊಡ್ತಾ ಇದ್ರಲ್ವಾ ನಿಮ್ಮ ಅಮ್ಮ ಎಲ್ಲ?
ನಾವೇನೋ ಅಲ್ಲಿ ಮನೆಯಲ್ಲೇ ದೇವಸ್ಥಾನ ದೇವರ ಹುಂಡೀಲಿ ಎಲ್ಲವನ್ನು ಇದರಲ್ಲಿ ಇಟ್ಟು ಅದರಲ್ಲಿ ಹಾಕ್ತಾಯಿದ್ರು.
ಓಕೆ, ಹಾಂ ಹಾಂ ಹಾಂ. ಇದು ರೌಂಡ್ ಇದೆಯಲ್ಲ ಸರ್ ಇದು? ಓ, ಬೆಣ್ಣೆ ತೂಕ ಮಾಡ್ಬೇಕಾದ್ರೆ ನಾನು ನೋಡಿದ್ದೀನಿ ಇದನ್ನು.
ಇದು ಪ್ಲೇಟ್ಸ್ ಅದು. ಹಾಂ, ಅದೇ ಅದೇ,
ತುಕ್ಕದ ಬಟ್ಟೆಗೆ ಬಳಸ್ತಾ ಇದ್ರು, ಬೆಣ್ಣೆ ಮಾಡೋದಕ್ಕೆ ಮಾತ್ರ ಇದನ್ನು ಬಳಸ್ತಾ ಇದ್ರು. ಮಲೆನಾಡು ಭಾಗದಲ್ಲಿ ಇದನ್ನು ಬೆಣ್ಣೆಗೆ ಬಳಸ್ತಾರೆ.
ಹೌದೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.